ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕ, ಜಿಲ್ಲಾ ಬಾಗಲಕೋಟೆ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ರುದ್ರೇಶ್ ಹುಣಸಿಗಿಡದ ಕರ್ನಾಟಕ ಜನತೆಗೆ ಹಾಗೂ ಸರ್ಕಾರಕ್ಕೆ ತಿಳಿಸಿಕೊಡಿಸುವುದೇನೆಂದರೆ, ಈಗಾಗಲೇ ಐದು ದಿನಗಳ ಹಿಂದುಗಡೆ ನಡೆದಂಥ ಬಿದರ್ ಬಿದರ್ನಲ್ಲಿ ಬಿದರ್ ಜಿಲ್ಲಾದಲ್ಲಿ ನಡೆದಂಥ ಅರಣ್ಯ ಇಲಾಖೆದವರು ನಮ್ಮ ಮಾಧ್ಯಮ ಮಿತ್ರದ ಮಿತ್ರರ ಮೇಲೆ ಹಲ್ಲೆ ಹಾಗೂ ತೋಳನ್ನು ಹಿಡಿದಂಥ ದೃಶ್ಯ ತಾವೆಲ್ಲ ಈಗಾಗಲೇ ನೋಡಿದ್ದೀರಿ. ಅದೇ ರೀತಿಯಾಗಿ ಅವರ ಜೊತೆಯಲ್ಲಿರುವ ಇನ್ನೂ ನಾಲ್ಕು ಜನ ಅಧಿಕಾರಿಗಳನ್ನು ಅಮಾನತು ಮಾಡಬೇಕಾಗಿ ನೇರವಾಗಿ ಸರ್ಕಾರಕ್ಕೆ ನಾನು ಆಗ್ರಹಿಸ್ತೀನಿ ಹಾಗೂ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಯಾಕೆಂದರೆ ಮಾಧ್ಯಮದವರು ಅಂದರೆ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡುವಂತ ಒಬ್ಬರು ವೃತ್ತಿಯಲ್ಲಿ ಇರುವಂಥವ್ರು, ಎಲ್ಲ ಕುಟುಂಬ ಹಾಗೂ ಸಮಾಜವನ್ನು ಬಿಟ್ಟು ಬಂದಂಥವ್ರು, ಅವರಿಗೆ ರಕ್ಷಣೆ ನೀಡಬೇಕಾದಂಥದ್ದು ಸರ್ಕಾರದ ಕೆಲಸ. ಅದೇ ರೀತಿಯಾಗಿ ಸರ್ಕಾರದವರು ಒಬ್ಬನ ಅಮಾನತು ಮಾಡಿ ಉಳಿದವ್ರನ್ನ ಹಾಗೆ ಬಿಟ್ಟಿದ್ದಾರೆ. ಅದರಲ್ಲಿ ಏನಂತ ಮಾಧ್ಯಮದವರು ಒಬ್ಬನ ತಿಂದಿದೆ, ಮಾಧ್ಯಮದವರು ಇದ್ದಾರ ನಿಮ್ದು ನೀ ನಾವು ಇಪ್ಪತ್ನಾಲ್ಕು ಐದು ನೇರವಾಗಿ ನಿನ್ನಿಂದ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಜಿಲ್ಲಾ ರಾಜ್ಯದ ಪತ್ರಕರ್ತರು ಹಾಗೂ ಮಾಧ್ಯಮದವರು ನೇರವಾಗಿ ನಾವು ನಿಮ್ಗೆ ಹೇಳೋದು ಇಷ್ಟ, ನಮ್ಗೆ ಯಾವ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಮಾಧ್ಯಮದ ಮಿತ್ರರ, ರಾಜ್ಯದ ಒಟ್ಟಾರೆ ಎಲ್ಲ ಮಾಧ್ಯಮದ ಮಿತ್ರರ ಪರವಾಗಿ ತಾವು ಇವತ್ತು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದಾರೆ. ಸಚಿವರಿಗೆ ಈ ಮೂಲಕ, ಈಶ್ವರ ಖಂಡ್ರೆ ಸಚಿವರಿಗೆ, ಅರಣ್ಯ ಇಲಾಖೆ ಸಚಿವರಿಗೆ ಮತ್ತು ಆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ತಾವು ಏನು ಈ ಒಂದು ಸಂದೇಶ ರವಾನೆ ಮಾಡ್ತೀರಿ ಅಂತ ಈ ಮೂಲಕ?
ನಾನು ಕೇಳಿಕೊಳ್ಳುವುದು ಸಚಿವರಿಗೆ ಹಾಗೂ ಪರಿಸರ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇಷ್ಟೇ ಕೇಳ್ಕೊಳ್ಳೋದು ಏನಂದ್ರೆ, ನಾನು ನಮ್ಮ ರಾಜ್ಯದ ಏನಾದರೂ ಹಲ್ಲೆ ಹಾಗೂ ಅಸಭ್ಯವಾಗಿ ವರ್ತನೆ ಮಾಡಿದಂಥ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಬೇಕಂತಂದು ಈ ಮೂಲಕ ಸರ್ಕಾರಕ್ಕೂ ಹಾಗೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೆ.
ಸರ್ಕಾರ
ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಕ್ ಮಹಾಂತೇಶ್. ಏನ್ ಮೊನ್ನೆ ನಡೆದಂತ ಆ ಪತ್ರಕರ್ತರು ಮಾಧ್ಯಮದ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆಯವರು ಈಗ ಆಲ್ರೆಡಿ ಒಬ್ಬರನ್ನ ಬಂಧಿಸಿದ್ದಾರೆ. ಇನ್ನೂ ನಾಲ್ಕು ಜನ ಬಂಧಿಸಬೇಕಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ. ಹಾಗೆ ಪತ್ರಕರ್ತ ಮಾಧ್ಯಮದ ಮೇಲೆ ಹಲ್ಲೆ ಆ, ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೊಂದು ಸುಭದ್ರತೆ ಕೊಡ್ಬೇಕಂತ ಆ, ಈ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತ ಇದೀವಿ.
ಸರ್ಕಾರ
ಹಾಗೂ ಮಾಧ್ಯಮ ಹಾಗೂ ಪತ್ರಕರ್ತರ ಮೇಲೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಆ ಹಲ್ಲೆ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಈ ಸರ್ಕಾರಕ್ಕ ಆ, ನಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಆಗ್ರಹ ಪಡಿಸ್ತೀವಿ.
ಆಗ್ರಹ ಪಡಿಸ್ತಾರೆ.